ಕ್ರೋಧಿ ನಾಮ ಸಂವತ್ಸರದ ಮಿಥುನ ರಾಶಿಯವರ ಫಲ ಹೇಗಿದೆ ಇದನ್ನು ನೋಡೋಣ. ಇದುವರೆಗೆ ಲಾಭದಲ್ಲಿದ್ದಂತಹ ಗುರು ಅನೇಕ ಶುಭ ಫಲಗಳನ್ನು ನಿಮ್ಮ ಪಾಲಿಗೆ ತಂದಿದ್ದ. ಈಗ ಮೇ ತಿಂಗಳಿನಿಂದ ವರ್ಷಪೂರ್ತಿಯಾಗಿ ವ್ಯಯಸ್ಥಾನದಲ್ಲಿರ್ತಾನೆ. ಹನ್ನೆರಡನೇ ಮನೆಯಲ್ಲಿ ಗುರು ಸ್ಥಿತನಾಗಿರ್ತಾನೆ. ಇದರ ಕಾರಣದಿಂದ ಸ್ಥಾನಭ್ರಂಶಂ ಧನಚ್ಛೇದಂ ಪ್ರಾಣಸಂದೇಹ ಕ ಫಲಪ್ರದಂ ವೃಥಾ ಸಂಚರಣಂ ದೈನ್ಯಂ ದ್ವಾದಶಸ್ಥೋ ಯದಾ ಗುರುಹು ಅಂತ ಫಲ ನಿರೂಪವನ್ನು ಮಾಡಿದ್ದಾರೆ. ಸ್ಥಾನ ನಷ್ಟ ಉಂಟಾಗಬಹುದು, ಧನಹಾನಿ ಮತ್ತು ರೋಗ ಬಾಧೆ ಉಂಟಾಗಬಹುದು, ವೃಥಾ ಸಂಚರಣ ಇದು ನಿಮ್ಮ ಅನುಭವಕ್ಕೆ ಬರಬಹುದು, ದೈನ್ಯಾವಸ್ಥೆ ಮತ್ತು ಒಂಬತ್ತರ ಶನಿಯ ಕಾರಣದಿಂದ ದಾರಿದ್ರ್ಯಂ ಧರ್ಮ ವಿಘ್ನಂಚ ಪಿತೃಸಮನಿಲಯಂ, ಧರ್ಮ ಕಾರ್ಯದಲ್ಲಿ ಅನೇಕ ವಿಘ್ನಗಳು, ದಾರಿದ್ರ್ಯ ಆವರಿಸಬಹುದು, ನಿತ್ಯ ದುಃಖದ ಅನುಭವ ನಿಮ್ಮ ಪಾಲಿಗೆ ಬರಬಹುದು ಮತ್ತು ವಿನಾಕಾರಣ ವೈರ ಸಂಘಟಿಸಬಹುದು. ಗುರುವಿನಿಂದ ಶನಿಯಿಂದ ಹೀಗೆ ಹೆಚ್ಚಿನದ್ದಾಗಿ ಅಶುಭ ಫಲವನ್ನೇ ನೀವು ಅನುಭವಕ್ಕೆ ತೆಗೆದುಕೊಂಡರೂ ಬಹಳ ವಿಶೇಷವಾಗಿ ದಶಮಸ್ಥ ರಾಹು ಶುಭಂ ಭವೇತ್, ಅನೇಕ ಶುಭ ಫಲಗಳನ್ನು ಕೊಡ್ತಾನೆ. ಅದರಲ್ಲಿಯೂ ಆಕಸ್ಮಿಕವಾಗಿ ನೀವು ಊಹೆ ಮಾಡದಂತಹ ರೀತಿಯಲ್ಲಿ ಅನೂಹ್ಯವಾದಂತಹ ಅನೇಕ ಲಾಭಗಳಿವೆ. ಹಾಗೆ ಚತುರ್ಥದಲ್ಲಿ ಇರಬಹುದಾದಂತಹ ಕೇತು ಸ್ವಲ್ಪ ಮಟ್ಟಿನ ಪೀಡೆಯನ್ನು ಕೊಡ್ತಾನೆ. ವಾಹನದಲ್ಲಿ ಸ್ವಲ್ಪ ಎಚ್ಚರಿಕೆ ಅಗತ್ಯ ಎನ್ನುವುದಾಗಿ ಹೇಳಬಹುದು. ಆದರೆ ಮಿಥುನ ರಾಶಿಯವರಿಗೊಂದು ವಿಶೇಷ ಅಂದರೆ ಆದಾಯ ಹನ್ನೊಂದು, ವ್ಯಯ ಐದು. ಹಾಗಾಗಿ ನೀವು ಬಹಳ ಹರ್ಷದಿಂದಲೇ ಈ ವರ್ಷವನ್ನು ಕಳೆಯುವ ಹಾಗಾಗತ್ತೆ. ಇನ್ನು ಮಿಥುನ ರಾಶಿಯ ಮೃಗಶಿರಾ ನಕ್ಷತ್ರದವರು ಜುಲೈ, ಡಿಸೆಂಬರ್ ಮತ್ತು ಜನವರಿ, ಫೆಬ್ರವರಿ, ಮಾರ್ಚ್ ಈ ತಿಂಗಳಿನಲ್ಲಿಯೂ, ಆರಿದ್ರ ನಕ್ಷತ್ರದವರು ಆಗಸ್ಟ್ ತಿಂಗಳಿನಲ್ಲಿಯೂ, ಪುನರ್ವಸು ನಕ್ಷತ್ರದವರು ಆಗಸ್ಟ್ ತಿಂಗಳಿನಲ್ಲಿಯೂ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಈ ಕಾಲದಲ್ಲಿ ಉಷ್ಣವ್ಯಾಧಿ, ದೇಹಪೀಡೆ ಮತ್ತು ಭ್ರಾತೃಹಾನಿ, ವಾಹನದಿಂದ ಹಾನಿ, ಕುಗ್ರಾಮವಾಸಾದಿ ಫಲಗಳನ್ನು ಹೇಳಿದೆ. ಆದ್ದರಿಂದ ಆ ತಿಂಗಳುಗಳಲ್ಲಿ ನೀವು ಎಚ್ಚರಿಕೆಯಿಂದ ಇದ್ದರೆ ಈ ದೋಷಗಳನ್ನು ಪರಿಹಾರ ಮಾಡಿಕೊಳ್ಳಬಹುದು. ನಿರಂತರವಾಗಿ ಶ್ರೀ ನರಸಿಂಹನ ಆರಾಧನೆಯಿಂದ ಮಿಥುನ ರಾಶಿಯವರು ಶುಭ ಫಲವನ್ನು ಕಾಣಬಹುದು. ಹೀಗೆ ನಿಮ್ಮ ಜಾತಕವನ್ನೊಮ್ಮೆ ಅವಲೋಕನ ಮಾಡಿಕೊಳ್ಳಿ. ದಶಾಭುಕ್ತಿಗಳಲ್ಲಿ ಯಾವ ಫಲ ಇದೆ ಮತ್ತು ಯೋಗ ಫಲ ಹೇಗಿದೆ ಎನ್ನುವುದಾಗಿ ವಿಮರ್ಶೆ ಮಾಡಿಕೊಂಡು ಅದರೊಟ್ಟಿಗೆ ಈ ಫಲವನ್ನು ನೀವು ಹೊಂದಿಸಿಕೊಂಡು ನೋಡಿದಾಗ ಮಾತ್ರ ವರ್ಷ ಇಡೀ ನೀವು ಅನುಭವಕ್ಕೆ ತೆಗೆದುಕೊಳ್ಳಬಹುದಾದಂತಹ ಫಲ ನಿರೂಪವನ್ನು ಮಾಡಲಿಕ್ಕೆ ಸಾಧ್ಯ. ಹಾಗಾಗಿ ಈಗ ಮೊದಲು ಹೇಳಿದ ಫಲಗಳೆಲ್ಲ ಕೇವಲ ಮೂವತ್ತು ಭಾಗದ್ದು ಎನ್ನುವುದಾಗಿ ನಿಮ್ಮ ಪ್ರಜ್ಞೆಯಲ್ಲಿ ಇಟ್ಟುಕೊಂಡು ಈ ಫಲವನ್ನು ನೀವು ಕೇಳುವುದು ಉಚಿತ ಎನ್ನುವುದಾಗಿ ಹೇಳುತ್ತಾ, ಈ ಕ್ರೋಧಿ ಸಂವತ್ಸರದಲ್ಲಿ ನಿಮಗೆ ನಾನು ಮತ್ತೊಮ್ಮೆ ಶುಭಾಶಯವನ್ನು ಹಾರೈಸುತ್ತೇನೆ. ವಂದನೆಗಳು.